ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮುಖಭಂಗ, ಕಾಂಗ್ರೆಸ್ ತೆಕ್ಕೆಗೆ ಕೋಲಾರ ಪಿಎಲ್‌ಡಿ ಬ್ಯಾಂಕ್. ಅಧ್ಯಕ್ಷರಾಗಿ ಎ.ಶಿವಕುಮಾರ್, ಉಪಾಧ್ಯಕ್ಷರಾಗಿ ಜಂಬಾಪುರ ವೆಂಕಟರಾಮ್. ಕೋಲಾರ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತದ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದಿಂದ ಗೆದ್ದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಕೆಂದಟ್ಟಿ ಎ.ಶಿವಕುಮಾರ್, ಉಪಾಧ್ಯಕ್ಷರಾಗಿ ಸರ್ಕಾರದಿಂದ ನಾಮನಿರ್ದೇಶನವಾದ ಜಂಬಾಪುರ ವೆಂಕಟರಾಮ್ ಆಯ್ಕೆಯಾದರು. ನಗರದ ಪಿಎಲ್‌ಡಿ ಬ್ಯಾಂಕ್ ಕಾರ್ಯಾಲಯದಲ್ಲಿ ಗುರುವಾರ ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲದಿಂದ ಎ.ಶಿವಕುಮಾರ್, ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ವಿಎಂ ವೆಂಕಟೇಶಪ್ಪ ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಜಂಬಾಪುರ ವೆಂಕಟರಾಮ್, ಉಪಾಧ್ಯಕ್ಷ ಸ್ಥಾನಕ್ಕೆ ಮೈತ್ರಿಯಿಂದ ಅಂಬಿಕಾ ನಾಮಪತ್ರ ಸಲ್ಲಿಸಿದರು. ಚುನಾವಣೆ ನಡೆದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಇಬ್ಬರು ಕೇವಲ ಒಂದು ಮತದ ಅಂತರದಲ್ಲಿ ಕಾಂಗ್ರೆಸ್ ಬೆಂಬಲಿತರು ಆಯ್ಕೆಯಾದರು.
ಸಹಕಾರ ನೀಡಿದ ಅನಿಲ್ ಅಣ್ಣನಿಗೂ ಮತ್ತು ಇಲ್ಲಿರೋ ಎಲ್ಲ ಹಿರಿಯರಿಗೂ ನನ್ನ ವಂದನೆಗಳು. ಹಾಗೂ ನಾನು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೀನಿ. ಆಮೇಲೆ ಕಾಂಗ್ರೆಸ್ ಪಕ್ಷದಿಂದ ನಾನು PLD bank ಅಧ್ಯಕ್ಷನಾಗಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಕಾರ್ಯಗಳಿದೆ, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆ. ಅದು ನಮ್ಮ MLC ಅವರ ಸಹಕಾರದಿಂದ ಈ ಬಿಲ್ಡಿಂಗ್ ಡೆವಲಪ್ಮೆಂಟು ಮತ್ತು ನಮ್ಮ MLA ಅವರ ಸಹಕಾರದಿಂದ ಈ ಬಿಲ್ಡಿಂಗ್ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡಿ ಬ್ಯಾಂಕ್ನ ಅಭಿವೃದ್ಧಿ ಪಡಿಸೋಣ ಅಂತ ಹೇಳಿ ನಾನು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ MLC ಅವರ ಸಹಕಾರದಿಂದ, ಈ MLC ಹಾಗೂ MLA ಅವರ ಸಹಕಾರದಿಂದ ನಾವಿಲ್ಲಿ ಕೈ ಜೋಡಿಸಿ ಬ್ಯಾಂಕ್ ಡೆವಲಪ್ಮೆಂಟ್ಗೆ ಸಹಕಾರ ನೀಡೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗಿದೆ.
ಅಂತ ನಮ್ಮ ಕೊತ್ತೂರು ಮಂಜುನಾಥ ಸಾಹೇಬರ ಸಹಕಾರದಿಂದ ಮತ್ತೆ ನಮ್ಮೆಲ್ಲ ನಾಯಕರಾದಂಥ ಅನಿಲ್ ಕುಮಾರ್ ಸರ್ ಸರ್ಕಾರದಿಂದ ನಾವು ಇವತ್ತು ಉಪಾಧ್ಯಕ್ಷ ಸ್ಥಾನವನ್ನು ಆಗಿದ್ದೀವಿ. ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾವು ಮತ್ತೆ ಹಿರಿಯ ನಮ್ಮ ನಾಯಕರಾದಂಥ ಬ್ಯಾಟಣ್ಣವರು, ಕಿಶಣ್ಣವರು ಮತ್ತು ಇನ್ನೊಬ್ಬ ಮುಖಂಡರಾದಂಥ ರಮೇಶ್ ಅಣ್ಣವರು, ಎಲ್ಲ ನಮ್ಮ ಮುಖಂಡರ ಸಹಕಾರದಿಂದ ನಾನು ಆಗಿದ್ದೀನಿ. ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾನು ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ನಾಮಿನಿಯಾಗಿ ಉಪಾಧ್ಯಕ್ಷರಾಗಿದ್ದೀನಿ, ಸರ್ಕಾರಿ ನಾಮಿನಿ ಆಗಿದ್ದೀನಿ.